ತೆರೆಮರೆಯಲ್ಲಿ ನಿಂತು ಅಸಹಾಯಕರಿಗೆ ಸಹಾಯ ಮಾಡುವ ವಿಶಿಷ್ಟ ಗುಣದ ಸಮಾಜ ಸೇವಕ ಕುಬೇರ ರಾಠೋಡ್. ಬಡವರು, ಗ್ರಾಮೀಣ ಪ್ರದೇಶದ ಶ್ರೇಯೋಭಿವೃದ್ಧಿಗೆ ಶ್ರಮಿಸುವ ಹಂಬಲ ಹೊಂದಿರುವ ಕೋಟೆನಾಡು ಗಜೇಂದ್ರಗಡದ ಉಣಚಿಗೇರಿಯ ನಿವಾಸಿ ಕುಬೇರ ಚಂದಪ್ಪ ರಾಠೋಡ್ ಅವರು ಪ್ರಗತಿಪರ ರೈತರಾಗಿ, ದಲಿತ ಪರ ಹೋರಾಟಗಾರರಾಗಿ, ರಾಜಕಾರಣಿಯಾಗಿ, ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿ, ಅತ್ಯುತ್ತಮ ಸಮಾಜ ಸೇವಕರಾಗಿ ಹೀಗೆ ಹತ್ತಾರು ಮಗ್ಗಲುಗಳ ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಈಚೆಗೆ ಗಜೇಂದ್ರಗಡ ಬಸ್ ನಿಲ್ದಾಣ, ಕುಷ್ಟಗಿ ಮತ್ತು ರೋಣ ರಸ್ತೆಯಲ್ಲಿ ಬೀದಿ ಬದಿ ವ್ಯಾಪಾರ ಮಾಡುತ್ತಿದ್ದ ಗೂಡಂಗಡಿಗಳನ್ನು ಪುರಸಭೆ ತೆರವು ಮಾಡಿದ್ದು, ವ್ಯಾಪಾರಿಗಳ ಬದುಕು ದುಸ್ತರವಾಗಿತ್ತು. ಎಪಿಎಂಸಿ ಎದುರಿನ ಬಯಲು ಜಾಗೆಯಲ್ಲಿ ವ್ಯಾಪಾರಕ್ಕೆ ಅನುವು ಮಾಡಿಕೊಳ್ಳಲಾಗಿತ್ತು. ಆದರೆ ಈಚೆಗೆ ಸುರಿದ ಜಿಟಿಜಿಟಿ ಮಳೆಗೆ ಅವರ ವ್ಯಾಪಾರಕ್ಕೆ ತೊಡಕಾಗಿ ಗಾಯದ ಮೇಲೆ ಬರೆ ಎಳೆದಂತಾಗಿತ್ತು. ಇದನ್ನು ಗಮನಿಸಿದ ಸಮಾಜ ಸೇವಕ ಕುಬೇರಪ್ಪ ರಾಠೋಡ್ ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ತಾಡಪತ್ತಿಗಳನ್ನು ಉಚಿತವಾಗಿ ನೀಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಗಜೇಂದ್ರಗಡದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುವ ದಿವಂಗತ ಚಂದಪ್ಪ ಮಾಸ್ತರ್ ಅವರ ಮಗನಾದ ಕುಬೇರ್ ರಾಠೋಡ್ ಅವರಿಗೆ ಕಡುಬಡವರ ಬಗ್ಗೆ ಕನಿಕರದ ಗುಣ, ಅನಾಥ ವೃದ್ಧರ ಬಗ್ಗೆ ಸದಾ ಮಿಡಿಯುವ ಮನಸ್ಸು ಹೊಂದಿದ್ದಾರೆ. ಸಮಾಜಕ್ಕೆ ಕೈಲಾದ ಮಟ್ಟಿಗೆ ದುಡಿಮೆಯ ಬಹುಪಾಲನ್ನು ಧಾರೆ ಎರೆಯುವ ಕೆಲಸ ಮಾಡುತ್ತಿದ್ದಾರೆ. ಕಾಲಿನ ಮೇಲೆ ಕಾಲು ಹಾಕಿ ಕೂಡುವುದು ದೊಡ್ಡಸ್ತಿಕೆ ಅಲ್ಲ, ತನ್ನ ಕಾಲ ಮೇಲೆ ನಿಂತು ಬೇರೆಯವರ ಕೈ ಹಿಡಿದು ಅವರಿಗೂ ನಿಲ್ಲಲು ಕಲಿಸುವುದು ನಿಜವಾದ ದೊಡ್ಡಸ್ತಿಕೆ. ಈ ಮಾತಿನನ್ವಯವೇ ಬದುಕುತ್ತಿದ್ದಾರೆ ಸಮಾಜ ಸೇವಕ ಕುಬೇರ ಅವರು.
ನಮಸ್ಕಾರ. ಬೀದಿ ಬೀದಿ ವ್ಯಾಪಾರಸ್ಥರು ಪರಿಸ್ಥಿತಿ ಭಾಳ ಆರ್ಥಿಕ ಆಗಿರೋದ್ರಿಂದ ಬೀದಿ ಬೀದಿ ವ್ಯಾಪಾರಗೋಸ್ಕರ ವ್ಯಾಪಾರಸ್ಥರಿಗೋಸ್ಕರ ಮೂರು ದಿವಸ ಅವ್ರ ಜೊತೆಗೆ ಒಳ್ಳೆ ಅಲೆದಾಡಿ ನಂತರ ಅವರಿಗೆ ಎ ಪಿ ಎಮ್ ಸಿ ಮುಂದ್ಗಡೆ ಬಯಲು ಜಾಗೆಯಲ್ಲಿ ಶಿಫ್ಟ್ ಮಾಡಿರೋದ್ರಿಂದ ಅಲ್ಲಿ ಮಳೆ ಬಿಸಿಲು ಅವರಿಗೆ ಇರೋದ ಕಾರಣ ಅವ್ರಿಗೆ ಯಾವುದೇ ಎಲ್ಲ ರೀತಿಯಿಂದನೂ ತೊಂದರೆ ಆಗಿತ್ತು. ಆದ್ರೆ ಅಲ್ಪ ಸೇವೆ ನನ್ನಿಂದ ನಾನು ಮಾ ಇದನ್ನು ಪ್ರಚಾರಗೊಳಿಸ್ಬೇಕು ಅಂತ ಏನಿಲ್ಲ, ನನ್ನಿಂದ ಅಲ್ಪ ಸೇವೆ ಏನಂತಂದರೆ ಎಲ್ಲರಿಗೂ ಒಂದು ಚಿಕ್ಕದಾಗಿ ಎಲ್ಲರಿಗೂ ಒಂದು ತಾಡ್ಪಲ್ಲಿನ ವ್ಯವಸ್ಥೆ ಒಂದು ನೂರ ಹದಿನೆಂಟು ಜನರಿಗೆ ಒಂದು ತಾಡ್ಪಲ್ಲಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಆದರೆ ದಯವಿಟ್ಟು ನಾನು ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಮತ್ತು ಎಲ್ಲ ಇಲ್ಲಿ ಅಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳೋದೇನೆಂದರೆ, ಎಲ್ಲ ವ್ಯಾಪಾರಸ್ಥರಿಗೂ ಒಂದು ಸ್ಥಿರವಾದ ಒಂದು ಮಾರ್ಕೆಟ್ ಮಾಡಿಕೊಟ್ಟು ಆಮೇಲೆ ಅವರಿಗೆ ಒಂದು ಯೋಗ್ಯ ಜಾಗದಾಗ ಕುಂದಿರಿಸಿ ಅವರೆಲ್ಲರಿಗೂ ಬದುಕು ಕಟ್ಕೊಳ್ಳಿಕ್ಕೆ ಒಂದು ಜೀವನಾಧಾರ ಮಾಡಿಕೊಡ್ಬೇಕಂತ ಅಂತ ಹೇಳಿ ಎಲ್ಲರಿಗೂ ನನ್ನ ನಮಸ್ಕಾರದೊಂದಿಗೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.